ಓಕೆ, ಇವತ್ತಿನ ಕ್ಲಾಸ ಪ್ರಾಫಿಟ್ ಲಾಸ ಲಾಭ ನಷ್ಟ ಮೂರನೇ ಭಾಗ ಐತಿ. ಎಲ್ಲ ವಿದ್ಯಾರ್ಥಿಗಳಿಗೂ welcome to Fauji Master YouTube ಚಾನಲ್ಗೆ. ಇವತ್ತು ಪಾರ್ಟ್ 3ಯಲ್ಲಿ SSC GDಯಲ್ಲಿ ಯಾವ ಥರ ಪ್ರಶ್ನೆಗಳನ್ನು ಕೇಳಿದ್ದ, ಯಾವ ಥರ ಕ್ವಶನ್ಸ್ ಬಂದಿದ್ದು ಹೋದ ವರ್ಷ ಪ್ರೀವಿಯಸ್ ಇಯರಲ್ಲಿ, ನಾವು ಅವನ್ನ ಯಾವ ಥರ ಸಾಲ್ವ್ ಮಾಡಬೇಕು, ಮುಂದಿನ ವರ್ಷದ 2025 ಜನವರಿ ಎಕ್ಸಾಮ್ಗಳಲ್ಲಿ ಯಾವ ಥರ ಪ್ರಶ್ನೆಗಳು ಬರ್ತಾವ ಅನ್ನೋದು ಸಾಲ್ವ್ ಮಾಡಿ ನೋಡೋಣ. ಓಕೆ, ಇವತ್ತಿನ ಪಾರ್ಟ್ 3ಯಲ್ಲಿ ಫಸ್ಟ್ನೇ ಕ್ವಶನ್ ನೋಡ್ರಿ. ಒಂದು ಶರ್ಟ್ 40 ರೂಪಾಯಿಗೆ ಮಾರುವುದರಿಂದ 20% ನಷ್ಟವಾಗುತ್ತದೆ, ಕೊಂಡ ಬೆಲೆ ಕಂಡು ಹಿಡಿಯಿರಿ. ಓಕೆ, SSC GDಯಲ್ಲಿ ಕೇಳಿರುವಂತೆ ಕ್ವಶನ 27/2/2024ಕ್ಕೆ ಕೇಳಿದ್ದಾನ. ಎ ಆಪ್ಷನ್ ಏನೈತ್ರಿ? 55 ಐತಿ. ಎ ಆಪ್ಷನ್ ಏನೈತಿ? 55 ಐತಿ. ಬಿ ಏನೈತಿ? 50 ಐತಿ. ಸಿ 35 ಐತಿ. ಡಿ ಏನೈತ್ರಿ? 35 ಐತಿ. ಏನೋ ಆಪ್ಷನ್ ಎರಡು ಡಬಲ್ ಸೇಮ್ ಆಗಿದಾವ. ನೋಡೋಣ ಆನ್ಸರ್ ಏನು ಬರುತ್ತಾ ಅಂತ. ಒಂದು ಶರ್ಟ್ 40 ರೂಪಾಯಿಗೆ ಮಾರುವುದರಿಂದ, 40 ರೂಪಾಯಿಗೆ ಮಾರುವುದರಿಂದ ಅಂತ ಹೇಳ್ತಾನ. ನಮ್ಗೆ ಕಾಸ್ಟ್ ಪ್ರೈಸ್ ಕೊಂಡ ಬೆಲೆ ಯಾವತ್ತು ಎಷ್ಟು ಇರುತ್ತೆ ರೀ? 100% ಇರುತ್ತ. ನಾವು ಖರೀದಿಸೋ ಬೆಲೆ, ನಾವು ಕೊಂಡ ಬೆಲೆ ಮತ್ತು ಕಾಸ್ಟ್ ಪ್ರೈಸ್ ಯಾವತ್ತು ಏನಿರುತ್ತಾ? 100% ಇರುತ್ತಾ. ಹಾಗಾಗಿ ಏನಾಗೈತಿ, ಈಗ 40 ರೂಪಾಯಿ ಶರ್ಟ್ ಮಾರ್ಯಾನ. ಎಷ್ಟಕ್ಕೆ ಮಾರ್ಯಾನ್ರಿ? 40 ರುಪೀಸ್ ಶರ್ಟ್ ಮಾರ್ಯಾನ. 40 ರೂಪಾಯಿ ಶರ್ಟ್ ಏನು ಮಾಡ್ಯಾನ್ರಿ? ಮಾರ್ಯಾನ. 20% ನಷ್ಟ ಆಗೈತಿ ಅಂದ್ರ ಅವ ಏನು ಮಾಡ್ಯಾನ್ರಿ? ಶರ್ಟ 80%ಗೆ ಕೊಟ್ಟಾನ. ಒಂದು ಅರ್ಥ ಮಾಡ್ಕೊಳ್ರಿ, ಲಾಸ್ ಎಷ್ಟಾಗೈತಿ? 20% ಆಗೈತಿ. ಹಾಗಾದ್ರ ಅವ 80%ಗೆ ಮಾರ್ಯಾನ, ಕರೆಕ್ಟಾ? ಹಾಗಾದ್ರ ನಮಗೆ ಕೊಂಡ ಬೆಲೆ ಕಂಡುಹಿಡಿಯೈತಿ ಹೇಳ್ತಾನ. ಕೊಂಡ ಬೆಲೆ ಯಾವತ್ತು ಎಷ್ಟಿರುತ್ತೆ ರೀ? 100% ಇರುತ್ತ. ನಮಗೆ ಬೇಕಾಗಿದ್ದು ಕೊಂಡ ಬೆಲೆ, ಅವ ಕೊಟ್ಟಿರೋದು ಸೆಲ್ಲಿಂಗ್ ಪ್ರೈಸ್ ಕೊಟ್ಟಾನ, ಮಾರಿದ ಬೆಲೆ. 40 ರೂಪಾಯಿಗೆ ಮಾರಾಟ ಮಾಡೀನಿ, 80% ನಷ್ಟ ಆಗೈತಿ. ಹಾಗಾದ್ರೆ ಎರಡು ಗೆರೆ ಹೊಡಿನು, ಜೋಡಿ ಇದ್ದು ಮ್ಯಾಲ ಬರೀನು, ಸಿಂಗಲ್ ಇದ್ದಿದ್ದು ಕೆಳಗೆ ಬರೀನು, ಕರೆಕ್ಟಾ? 40 ಇಂಟು 100 ಡಿವೈಡೆಡ್ ಬೈ 80, 0 0 ಕ್ಯಾನ್ಸಲ್, 4 ಒಂದ್ಲೆ 4 ಎರಡ್ಲೆ, ಹೌದಾ? ಹಾಗಾದ್ರೆ 100 ಡಿವೈಡೆಡ್ ಬೈ 2 ಐತಿ. ಹಾಗಾದ್ರೆ ನಮ್ಗೆ ಎಷ್ಟು ಬರುತ್ತೆ ರೀ? 50 ರೂಪಾಯಿ ಬರುತ್ತಾ. ಹಾಗಾದ್ರೆ ಯಾವ ಆನ್ಸರ್ ಕರೆಕ್ಟ್ ರೀ? ನೋಡ್ರಿ ಇಲ್ಲಿ ಬಿ ಆನ್ಸರ್ ಏನೈತಿ ನಮ್ಮದು ಕರೆಕ್ಟ್ ಐತಿ. ಓಕೆನಾ? ಬಿ ಆನ್ಸರ್ ಕರೆಕ್ಟ್ ಐತಿ. ಅವ ಹೇಳಿದ್ದ ಒಂದು ಶರ್ಟು 40 ರೂಪಾಯಿಗೆ ಮಾರುವುದರಿಂದ 20% ನಷ್ಟ ಆಗುತ್ತಾ. 20% ನಷ್ಟ ಆಗುತ್ತಂದ್ರೆ 40 ರೂಪಾಯಿಗೆ ಮಾರ್ಯಾನ, 80 ರೂಪಾಯಿಗೆ 40 ರೂಪಾಯಿ ಕೊಟ್ಟಾನಪ್ಪ ಅಂದ್ರೆ 80 ರೂಪಾಯಿ ಏನೈತಿ ಮಾರಿದ ಬೆಲೆ.
20 ನಷ್ಟ ಆಗೈತೆ ಅಂತ. ಕೊಂಡ ಬೆಲೆ ಅಂದ್ರೆ ಯಾವತ್ತು 100% ಇರುತ್ತಾ? ಹಾಗೆ 40ಕ್ಕೆ 80 ರೂಪಾಯಿ ಅಂದ್ರೆ ಪರ್ಸೆಂಟೇಜ್ ಕೆಳಗೆ ಪರ್ಸೆಂಟೇಜ್ ಬರೀಬೇಕು, 100ಕ್ಕೆ ಎಷ್ಟು ಅಂತ. ಈ ಥರ ಇದ್ದಾಗ ಇಲ್ಲೇ ಬಾದ್ ಹೋಗುತ್ತಾ. ಹಾಗಂದ್ರೆ 40 ಇಂಟು 100 ಡಿವೈಡೆಡ್ ಬೈ 80, ನಲವತ್ತೊಂದ್ಲೆ ನಲವತ್ತೆರಡಲೆ ಅನ್ಕೋರಿ. 0 0 ಕ್ಯಾನ್ಸಲ್ ಮಾಡ್ರಿ, ಅಥವಾ ನಾಲ್ಕು ಒಂದ್ಲೆ ನಾಲ್ಕು ಎರಡಲೆ, 100 ಡಿವೈಡೆಡ್ ಬೈ 2 ಎಷ್ಟು ಬಂತ್ರಿ? 50 ರೂಪಾಯಿ ಬಂತು. ನೋಡ್ರಿ, ಎಕ್ಸಾಮಲ್ಲಿ ಇದೇ ಥರ ಕೇಳ್ತಾನೆ ಕ್ವಶನ್ನ, ಪ್ರಾಕ್ಟೀಸ್ ಮಾಡ್ರಿ. SSC GD 27/2/2024 ಕೇಳಿರುವಂತೆ ಪ್ರಶ್ನೆ ಐತಿ, ಕರೆಕ್ಟಾ? ಹಾಂ, ನಾವೇನು ಮಾಡೋಣ, ಇದೇ ಥರ ನೆಕ್ಸ್ಟ್ ಕ್ವಶನ್ ನೋಡೋಣ. ಜೋಡಿ ಶೂಗಳು 25% ರಿಯಾಯಿತಿ ನೀಡಿ, ಜೋಡಿ ಶೂಗಳು 20% ರಿಯಾಯಿತಿ ನೀಡಿ 960 ಮಾರಾಟ ಮಾಡಲಾಯಿತು. ಹಾಗಾದರೆ ನಮೂದಿಸಿದ ಬೆಲೆ, ನಮೂದಿಸಿದ ಬೆಲೆ ಮೀನ್ಸ್ ಏನ್ರಿ? ಮಾರ್ಕ್ಡ್ ಪ್ರೈಸ್ ಅಂತ ನಿಮ್ಮ ಪ್ರತಿ ಕ್ಲಾಸ್ನಾಗ ಹೇಳ್ತಿರ್ತೀನಿ ನಾ. ಸರ, ಇದು ಕೊಂಡ ಬೆಲೆನೂ ಅಲ್ಲ, ಸೆಲ್ಲಿಂಗ್ ಪ್ರೈಸ್ ಮಾರಿದ ಬೆಲೆನೂ ಅಲ್ರಿ. ಮಾರ್ಕ್ಡ್ ಪ್ರೈಸ್ ಅಂದ್ರ ನೀವು ಒಂದು ಶರ್ಟ, ಒಂದು ಟೀ ಶರ್ಟ, ಒಂದು ಪ್ಯಾಂಟ ಏನೋ ಒಂದು ಖರೀದಿ ಮಾಡ್ರಿ, ಅದ್ರ ಮ್ಯಾಗ ಒಂದು ಸ್ಟಿಕರ್ ಹಚ್ಚಿರ್ತಾರಲ್ಲ, ಆ ಸ್ಟಿಕರೇ ನಮೂದಿಸಿದ ಬೆಲೆ. ಅವ ತಂದಿ ಬೆಲೆನೂ ಹಚ್ಚಂಗಿಲ್ಲ, ಮಾರ ಬೆಲೆನೂ ಹಚ್ಚಂಗಿಲ್ಲ. ಯಾಕ? ಒಂದು ನಮೂದಿಸಿರ್ತಾನವ, ಅದ್ರ ನಮಗೆ ಏನು ಮಾಡ್ತಾನೆ, ಡಿಸ್ಕೌಂಟ್ ಮಾಡಿಕೊಡ್ತಿರ್ತಾನೆ. ಆ ಬೆಲೆ ಯಾವುದು? ಯಾವತ್ತು ನಮೂದಿಸಿದ ಬೆಲೆ. ಅವ 25% ರಿಯಾಯಿತಿ ನೀಡ್ತಾನ ಅಂದ್ರ 75% ಕೊಟ್ಟಾನಂತ ಅರ್ಥ, ಹೌದಾ? 25% ಡಿಸ್ಕೌಂಟ್ ಮಾಡ್ಯಾನ, 25% ಡಿಸ್ಕೌಂಟ್ ಮಾಡ್ಯಾನಂದ್ರ 75% ಕೊಟ್ಟಾನ. 75% ಅಂದ್ರೆ ಎಷ್ಟು ರೀ? 960, ಕರೆಕ್ಟಾ? ಹಾಗಾದ್ರೆ ನಮೂದಿಸಿದ ಬೆಲೆ, ಆ ನಮೂದಿಸಿದ ಬೆಲೆ ಅಂದ್ರೆ ನಾವು ಸ್ಟಿಕರ್ ಬರ್ದಿದ್ದು ಯಾವತ್ತು ಏನಿರುತ್ತಾ? 100% ಇರುತ್ತಾ, ಕರೆಕ್ಟಾ? ಹಾಗಾದ್ರೆ ನಾವೇನು ಮಾಡೋಣ್ರಿ, 100% ಅಂದ್ರೆ ಎಷ್ಟು ಕೇಳೋಣ. ಹಾಗಾದ್ರೆ ಜೋಡಿ ಇದ್ದೀವಿ ಯಾವತ್ತು ಮ್ಯಾಲೆ ಬರಿಬೇಕು, ಸಿಂಗಲ್ ಇದ್ದಿದ್ದು ಕೆಳಗೆ ಬರಿಬೇಕು. 100 ಇಂಟು 960 ಡಿವೈಡೆಡ್ ಬೈ ಎಷ್ಟು ರೀ? 75, ಕರೆಕ್ಟಾ? ಅವ ಹೇಳಿದ ಪ್ರಕಾರ ಜೋಡಿ ಶೂಗಳು 25% ರಿಯಾಯಿತಿ ನೀಡಿ 960 ಮಾರಾಟ ಮಾಡಲಾಯಿತು. ಹಾಗಾದರೆ ನಮೂದಿಸಿದ ಬೆಲೆ, ನಮೂದಿಸಿದ ಬೆಲೆ ಮೀನ್ಸ್ ಏನ್ರಿ? ಮಾರ್ಕ್ಡ್ ಪ್ರೈಸ್. 75%ಗೆ 960, 100%ಗೆ ಎಷ್ಟು ಅಂತ ಅರ್ಥ. ಹಾಗಾದ್ರೆ ಜೋಡಿದ ಮ್ಯಾಲೆ ಸಿಂಗಲ್ ಕೆಳಗೆ ಅಂದ್ರೆ ಎರಡು ಗೆರೆ ಹೊಡೆದಿರ್ತೇವೆ, ಓರೇ ಗುಣಾಕಾರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತೆ, ಹೌದಾ? ಹಾಗಾದಾಗ ಅದನ್ನೇ ಮಾಡಬೇಕು. ಹಾಗಾದಾಗ 100 ಇಂಟು 960 ಡಿವೈಡೆಡ್ ಬೈ ಎಷ್ಟು? 75. ಹಾಗಾದ್ರೆ ನಮ್ಮನ್ನು ಮಗ್ಗಿ ಬರ್ಬೇಕು, SSC pass ಆಗ್ಬೇಕಂದ್ರೆ ಮಗ್ಗಿ ಬರಬೇಕು. 25 ಮೂರ್ಲೆ 75 ರೀ ಸರ, 25 ನಾಲ್ಕಲೆ 100, ಇಲ್ಲಿ ಮೂರು ಐತಿ, ಮೂರು ಮೂರ್ಲೆ 9, ಮೂರು ಏಳಲೆ 6, ಕರೆಕ್ಟಾ? ಹಾಗಾದ್ರೆ 0 0 ಬರೀನಾ, ನಾಲ್ಕು ಎರಡಲೆ 8, ನಾಲ್ಕು ಮೂರ್ಲೆ 12. ಹಾಗಾದ್ರೆ 1280 ಏನೈತ್ರಿ? ನಮೂದಿಸಿದ ಬೆಲೆ, ಮಾರ್ಕ್ಡ್ ಪ್ರೈಸ್. ನಾನು ನಿಮಗೆ ಕನ್ಫ್ಯೂಸ್ ಹೋಗ್ಲಂತೆ ಕ್ವಶನ್ಸ್ ಕೇಳಿದೆ ಹಾಕತ್ತೀನಿ. ನಮ್ಮ ಹುಡುಗರಿಗೆ ಡೌಟ್ ಇರುತ್ತೆ, ಏನಂದ್ರೆ ಇಂಥವು ಕೇಳ್ತಾನೇನ್ರಿ, ಇವು ಎಕ್ಸಾಮ್ ಬರ್ತಾವೇನ್ರಿ, ಇಂಥವು ಕೇಳ್ಯಾನೇನ್ರಿ, ಇಂಥವೇ ಬರ್ತಾವನ್ನೋ ಪ್ರೂಫ್ ಸಮೇತ ಯಾಕೆ ಹಾಕತ್ತೀನಿ ಅಂದ್ರೆ ಕ್ವಶನ್ ಪೇಪರ್ ಹುಡುಕ್ಯಾಡಿದ್ರೆ ಸಿಗಂಗಿಲ್ಲ ನಿಮಗೆ. ಅದ್ರಾಗ ಕನ್ನಡದಾಗ ಸಿಗಬೇಕು ಅಂದ್ರೆ ಎಸ್ಪೆಷಲಿ ಭಾಳ ಲೇಟ್ ಆಗುತ್ತೆ. ಹಾಗೆ ಎಲ್ಲ ಕ್ವಶನ್ಸು ಕನ್ನಡ ಒಳಗೆ ಅದಾವೆ. ಯಾಕಂದ್ರೆ ಹೋದ ವರ್ಷದ ಪರೀಕ್ಷೆಗಳು ಎಲ್ಲ ಏನಾಗ್ಯಾವ್ರಿ? ಎಲ್ಲ ಎಕ್ಸಾಮ್ಗಳು ಕನ್ನಡದಲ್ಲಿ ಆಗಿದಾವ. ಹಾಗಾಗಿ ಈ ವರ್ಷದ ಪರೀಕ್ಷೆಗಳು ಕನ್ನಡದಲ್ಲೇ ಇರ್ತಾವ. ನೀವೇನು ಮಾಡ್ಬೇಕು? ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ನೀವು ಎಷ್ಟೇ ಜಿಗಿದಾಡಿದ್ರು ಮ್ಯಾಥ್ಸ್ ರೀಸನಿಂಗ್ ಒಳಗೆ ಸ್ಕೋರ್ ಮಾಡಬೇಕು, ಬೇರೆ ಯಾವುದೇ ಸಬ್ಜೆಕ್ಟಲ್ಲಿ ಸ್ಕೋರ್ ಆಗಂಗಿಲ್ಲ. ಇದು ಒಂದು ತಲೆ ಇಟ್ಕೋರಿ. ನಾ GK ಓದ್ತೀನಿ, ನಾ ಇಂಗ್ಲೀಷ್ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದ್ರೆ ನಿಮ್ಮ ಮತ್ತ ನಿಮ್ಗೆ ಕೈ ಹಿಡಿಬೇಕು, ನಿಮ್ಗೆ ಸ್ಕೋರ್ ಆಗಬೇಕು ಅಂದ್ರೆ ಮೆಥಮೆಟಿಕ್ಸ್ ಮತ್ತು ರೀಸನಿಂಗೇ ಆಗಬೇಕು. ಇದು ಒಂದು ತಲೆಯಾಗಿರಲಿ. ಇವೆರಡೂ ಕೈ ಹಿಡಿದ್ರೆ ನಿಮ್ಮ SSC GD ಕೈ ಹಿಡಿಯುತ್ತ. ಇವೆರಡೂ ಕೈ ಬಿಟ್ರಿ ಅಂದ್ರೆ ಆಗಕ್ಕೆ ಸಾಧ್ಯ ಇಲ್ಲ. ನೀವು ಇವತ್ತೇ ಎಕ್ಸಾಮ್ ಹೋದ್ರು GK ಏನೂ ಇಲ್ಲ ಅಂದ್ರೆ 5ರಿಂದ 6 ಕ್ವಶನ್ ಆಗ್ತೀರಿ. ಒಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ 12ರಿಂದ 13, 14 ಮಾಡ್ಬೋದು. ಅರ್ಥ ಆಯ್ತಾ? ಹಾಗಾಗಿ ಸ್ಟೆಟಿಕ್ GK ಓದ್ರ ಜೊತೆಗೆ ಅದ್ರ ಜೊತೆಗೆ ಸಬ್ಜೆಕ್ಟ್ ವೈಸ್ GKನೂ ಓದ್ಕೋತ ಹೋರಿ. ಮುಂದಿನ ದಿನಮಾನಗಳಲ್ಲಿ ಏನು ಮಾಡೋಣ, ಬೆಳಗ್ಗೆ 360 ಡಿಗ್ರಿ ಎಂಗಲ್ ಒಳಗೆ, ಹೌದಾ, ಪ್ರೀವಿಯಸ್ GK ಯಾವ ಥರ ಕೇಳಿದ್ದ ಅದ್ರ ಡಿಟೇಲ್ಸ್ ಡಿಸ್ಕಷನ್ ಮಾಡೋಣ ಅಂತ. ಈಗ ಮೊದಲು ಏನು ಮಾಡ್ರಿ, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಏನಾಗತ್ತವ, ಮೆಥಮೆಟಿಕ್ಸ್ ಕ್ಲಾಸ್ ಅದಾವ. ಈಗ ಆಲ್ರೆಡಿ ಏನಾಯ್ತು ನಮ್ಮದು, ಅನುಪಾತ ಸಮಾನುಪಾತ ಮುಗೀತು, ಹೌದಾ? ಈಗ ಅದಕ್ಕೆ ಬಂದೇವ್ರಿ, ಪ್ರಾಫಿಟ್ ಲಾಸ್ ಬಂದೆವು. ಇದೇ ಥರ ನಿಮ್ಗೆ ಏನು ಮಾಡ್ತೀನಿ, ಚಾಪ್ಟರ್ ವೈಸೇ ಕ್ಲಾಸ್ ಆಗಿರ್ತೀನಿ. ಎಷ್ಟು ಹಾಕಿನ್ಲಿ ಕ್ವಶನ್ಸ್ ಯೂಟ್ಯೂಬ್ನಾಗ ಅವೆಲ್ಲ ಕ್ವಶನ್ಸ್ ಪ್ರಾಕ್ಟೀಸ್ ಮಾಡಿರಿ. ಅಷ್ಟು ಮಾಡಿ ಎಕ್ಸಾಮ್ ಮುಗಿಸಿ ಬರ್ರಿ, ಅದಕ್ಕೆ ಸಕ್ಸಸ್ ಆಗೇ ಆಗುತ್ತೆ. ಓಕೆ ನೋಡ್ರಿ, ಜೋಡಿ ಶೂಗಳು 25% ರಿಯಾಯಿತಿ ನೀಡುವುದರಿಂದ 960ಕ್ಕೆ ಮಾರಾಟ ಮಾಡಲಾಯಿತು. ಹಾಗಾದರೆ ನಮೂದಿಸಿದ ಬೆಲೆ ಅಂದರೆ MP marked price. 25 ರಿಯಾಯಿತಿ ನೀಡ್ಯಾನಂದ್ರೆ 75 ಕೊಟ್ಟನಂತ ಅರ್ಥ. 75% ಮೀನ್ಸ್ 960, 960. 100%ಗೆ ಎಷ್ಟು ಅಂತ ಅರ್ಥ. ಕ್ರಾಸ್ ಮಲ್ಟಿಪ್ಲೈ ಮಾಡಿ ಜೋಡಿ ಇದ್ದು ಮ್ಯಾಲೆ ಬರೀರಿ, 100 ಇಂಟು 9, ಸಿಂಗಲ್ ಇದ್ದು ಯಾವತ್ತು ಕೆಳಗೆ ಬರೀಬೇಕು. 25 ಮೂರಲೇ 75, 25 ನಾಲ್ಕಲೇ 100. ಹಾಗಾದ್ರೆ 4 ಎರಡಲೇ 8, 4 ಮೂರಲೇ 12, 0 0, 1280, 1280 ಏನು ಬಂತ್ರಿ ಆನ್ಸರ್ ಬಂತು. ನಮ್ಮ ಆಪ್ಷನ್ ಎ ಏನಾಗುತ್ತಾ, ಕರೆಕ್ಟ್ ಆಗುತ್ತಾ? ನೀವು ಯಾರೇ ಈ ಶಿಫ್ಟ್ ಎಕ್ಸಾಮ್ ಬರ್ದಿದ್ರಿ ಅಥವಾ ನೀವು ಹೋದ ವರ್ಷ ಬಂದಿತ್ತು ಅಂದ್ರೆ, ಸರ್ ನಾ ಈ ಶಿಫ್ಟಿಗೆ ಬರ್ದಿದ್ದೆ ನನಗೆ ಬಂದಿತ್ತು ಅಂದ್ರೆ ಕಮೆಂಟ್ ಮಾಡಿರಿ, ಸರ್ ನನ್ನ ಶಿಫ್ಟಿಗೆ ಇದೇ ಕ್ವಶನ್ಸ್ ಇತ್ತು ಅಂದ್ರೆ. ಯಾಕಂದ್ರೆ ನೀವು ಆಲ್ರೆಡಿ ಎಕ್ಸಾಮ್ ಬರೆದು ಓದ್ತಿರ್ತೀರಿ. ಒಂದು ಶರ್ಟನ್ನು 30 ಕೊಂಡು 40ಕ್ಕೆ ಮಾರಿದರೆ ಶೇಕಡ ಲಾಭ. ಎಷ್ಟು ಈಜಿ ಕ್ವಶನ್ಸ್ ಕೇಳಿರ್ತಾನೆ ನೋಡು. ನೀವೇನು ಮಾಡ್ತೀರಿ, ಕ್ವಶನ್ ಪೇಪರ್ ಸರಿಯಾಗಿ ಓದಂಗಿಲ್ಲ, ಸರಿಯಾಗಿ ಓದಂಗಿಲ್ಲ. ಎಕ್ಸಾಮ್ 4 ತಿಂಗಳು ಯಾವಾಗ ಕರ್ದಾನಪ್ಪ, ಜನವರಿ ಎಕ್ಸಾಮ್ ಅಂದ್ರೆ ಎಲ್ಲರೂ ಅವಸರ ಮಾಡಿ ಹೋಗಿ ಕೋಚಿಂಗ್ ಹೋಗೋದು, ಸುಮ್ಮನೆ 2 ತಿಂಗಳು ಟೈಮ್ ವೇಸ್ಟ್ ಮಾಡೋದು, ಬಂದು ಓದೋದು, ಇಲ್ಲ ಮತ್ತೆ ಲಾಸ್ಟಿಗೆ ಎಲ್ಲ ಕೋಚಿಂಗ್ ಮಿಸ್ ಮತ್ತೆ ಲಾಸ್ಟಿಗೆ ಯೂಟ್ಯೂಬ್ಗೆ ಬಂದು ಕುಂಡ್ರೋದು, ಯೂಟ್ಯೂಬ್ ಬಂದು ನೋಡ್ಕೊತ ಕೂತ್ಬಿಡೋದು. ಸರಿಯಾಗಿ ಒಂದ್ಸಲ ಕೋಚಿಂಗ್ ಕಲ್ತ್ರ ಮುಗೀತು, ಏನು ಮತ್ತೆ ಮತ್ತೆ ಓದಬಾರ್ದು. ಒಂದು ಶರ್ಟನ್ನು 30ಕ್ಕೆ ಕೊಂಡು, 30 ಕೊಂಡಾನಂದ್ರೆ 30 ರೂಪಾಯಿ ಕೊಟ್ಟಾನ, ಹೌದಾ? ಅದು 30 ಕೊಂಡಾನ ಅಂದ್ರೆ ಕಾಸ್ಟ್ ಪ್ರೈಸ್ ಮೀನ್ಸ್ ಯಾವತ್ತು ಏನಿರುತ್ತಾ, 100% ಇರುತ್ತಾ. ಹಾಗಾಗಿ 40ಕ್ಕೆ ಮಾರ್ಯಾನಂದ್ರ ನೋಡ್ರಿ, 30ಕ್ಕೆ ತೊಗೊಂಡಿನಿ, 40ಕ್ಕೆ ಮಾರೀನಿ, 10 ರೂಪಾಯಿ ಏನಾಗೈತಿ, ಲಾಭ ಆಗೈತಿ. ಶೇಕಡ ಲಾಭ ಕೇಳ್ಯಾನ, ನಿಮ್ಗೆ 10 ರೂಪಾಯಿ ಅಂದ್ರೆ ಲಾಭ ಎಟ್ಟು ಓದ್ ಕೇಳಿಲ್ಲ. ಶೇಕಡ ಲಾಭ ಅಂದ್ರ ಕೊಂಡ ಬೆಲೆ ಯಾವತ್ತು ಎಷ್ಟು ಇರುತ್ತೆ ರೀ, 100% ಇರುತ್ತಾ. 30ಕ್ಕೆ 100% ಅಂದ್ರೆ 10 ರೂಪಾಯಿ ಅಂದ್ರೆ ಎಷ್ಟು ಭಾಗಪ್ಪ ಅಂತ ಕೇಳ್ತಾನ. ಹಾಗಾದ್ರ ಜೋಡಿ ಇದ್ದು ಮ್ಯಾಲ ಸಿಂಗಲ್ ಇದ್ದಿದ್ದು ಕೆಳಗೆ ಬರಿಬೇಕು 30, ಹೌದಾ? 0 0 ಕ್ಯಾನ್ಸಲ್, 3 ಉಳಿತಾ.
ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಬಾಜು ಸೊನ್ನೆ. ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಪಾಯಿಂಟ್ ಕೊಟ್ಟೆ ಹತ್ತೈತು. ಮೂರು ಮೂರಲೆ ಒಂಬತ್ತು, ಮೂರು ಮೂರಲೆ ಒಂಬತ್ತು, 33.33% ಏನಾಯ್ತು? ಲಾಭ ಆಯಿತು. ನಮ್ಮದು ಯಾವ ಆನ್ಸರ್ ಕರೆಕ್ಟ್ ರೀ ಸರ ಅಂದ್ರೆ ಡಿ ಆನ್ಸರ್ ಕರೆಕ್ಟ್. ನಾ ಹೇಳಿ, ಮ್ಯಾಥಮೆಟಿಕ್ಸ್ ಯಾವಾಗಲೂ ಭಾಳ ಈಸಿ ಇರುತ್ತ. ನಾವು ಮೊದಲು ಅದನ್ನು ಪ್ರೀತಿಸ್ಬೇಕು. ನಾವು ಅದಕ್ಕೆ ಹೋಗಿ ಮುಟ್ಟಾಗಿದ್ದ ಏನು ಮಾಡ್ತೇವೆ? ಏ ಮ್ಯಾಥ್ಸ್ ಟಪ್ಪ, ಮ್ಯಾಥ್ಸ್ ಟಪ್ಪ, ನನಗೆ ಮಾಡೋಕ್ಕಾಗಂಗಿಲ್ಲ, ಮಾಡೋದಾಗಂಗಿಲ್ಲ ಅಂತೇಳಿ. ಮ್ಯಾಥ್ಸ್ ಮಾಡೋಕ್ಕಾಗುತ್ತಾ, ಮಗ್ಗಿ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ನಾವು ಅದಕ್ಕೆ ಟೈಮ್ ಕೊಟ್ಟೆವು, ಅದರದ್ದೇ ಆದ ಟೈಮ್ ಕೊಟ್ಟೆವು, ಪ್ರಾಕ್ಟೀಸ್ ಮಾಡಿದೆವು ಅಂದ್ರೆ 100% ಕೈ ಹಿಡಿತಾ. ಈಗ ನೋಡ್ರಿ, ಒಂದು ಶರ್ಟ್ 30 ರೂಪಾಯಿಗೆ ತೊಗೊಂಡಾನ, ಕೊಂಡಾನಪ್ಪ ಅಂದ್ರೆ ಯಾವತ್ತು ಕೊಂಡ ಬೆಲೆ ಏನಿರುತ್ತಾ? 100% ಇದ್ದೇ ಇರುತ್ತಾ. ಹಾಗಾದ್ರೆ 30ಕ್ಕೆ 100% ಮಾರಿದರೆ ಶೇಕಡ ಲಾಭ ಕೇಳ್ಯಾನ. 40ಕ್ಕೆ ಮಾರ್ಯಾನಂದ್ರೆ 10 ರೂಪಾಯಿ ಲಾಭ ಐತಿ. 10 ರೂಪಾಯಿ ಲಾಭ ಕೇಳಿಲ್ಲ, ಎಷ್ಟು ಪರ್ಸೆಂಟೇಜ್ ಲಾಭ ಅಂತ ಕೇಳ್ಯಾನ. 30ಕ್ಕೆ 100% ಅಂದ್ರೆ 10 ರೂಪಾಯಿಗೆ ಎಷ್ಟು ಅಂತ ಅರ್ಥ? 10 ಇಂಟು 100 ಡಿವೈಡೆಡ್ ಬೈ 30, 0 0 ಕ್ಯಾನ್ಸಲ್, ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಪಾಯಿಂಟ್ ಕೊಟ್ಟು 3 3. ಎಷ್ಟೈತ್ರಿ? ಡಿ ಆಪ್ಷನ್ ಏನಾಯ್ತು? ಕರೆಕ್ಟ್ ಐತಿ. ಓಕೆನಾ? ಇದೇ ಥರ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ, ಬರ್ಕೋರಿ, ನೋಟ್ಸ್ ಮಾಡ್ಕೋರಿ. ಇದನ್ನು ನೋಟ್ಸ್ ಮಾಡ್ಕೊಂಡ್ರೆ ನಿಮಗೆ ಎಕ್ಸಾಮ್ದಾಗ 100% ರಿಸಲ್ಟ್ ಬರುತ್ತೆ, ಅನುಕೂಲ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಒಂದು ಬಾಟಲನ್ನು 400 800 ರೂಪಾಯಿಗೆ ಮಾರಾಟ ಮಾಡುವುದರಿಂದ 32% ನಷ್ಟ ಆಗುತ್ತದೆ. ಕೊಂಡ ಬೆಲೆ ಕಂಡುಹಿಡಿಯಿರಿ. ನೋಡ್ರಿ, ಆಪ್ಷನ್ ಏನೈತಿ? 650, 700, 720, 600. SSC GD 28/2/2024ಕ್ಕೆ ಕೇಳಿರೋ ಪ್ರಶ್ನೆ ಐತಿ. ಒಂದು ಬಾಟಲ್ ಏನು ಮಾಡ್ತಾನೆ ರೀ? 400 800 ರೂಪಾಯಿಗೆ ಮಾರಾಟ ಮಾಡ್ತಾನೆ, 32% ನಷ್ಟ ಆಗುತ್ತೆ. ಕೊಂಡ ಬೆಲೆ ಕಂಡು ಹಿಡೀರಿ ಅಂತ ಹೇಳ್ಯಾನ. ಕೊಂಡ ಬೆಲೆ ಅಂದ್ರೆ ನಮಗೆ ಏನು ಕೇಳ್ಯಾನ ಅಂತ ಅರ್ಥ? CP ಕೇಳ್ಯಾನ, ಕಾಸ್ಟ್ ಪ್ರೈಸ್. ಇದು ಕಾಸ್ಟ್ ಪ್ರೈಸ್ ಯಾವತ್ತು ಏನಿರುತ್ತ? 100% ಇರುತ್ತೆ, ಕರೆಕ್ಟಾ? 32% ನಷ್ಟ ಆಗೈತಪ್ಪ ಅವರಿಗೆ ಅಂತಂದ್ರೆ ಎಷ್ಟಕ್ಕೆ ಮಾರ್ಯಾರ ಅಂತ ಅರ್ಥ? 68ಕ್ಕೆ ಮಾರ್ಯಾನಂತ ಅರ್ಥ. 68%ಪ್ಪ ಅಂತಂದ್ರೆ 68%ಗೆ ಮಾರ್ಯಾನ. ಎಷ್ಟಕ್ಕೆ ಮಾರ್ಯಾನ ರೀ? 68%ಗೆ ಮಾರ್ಯಾನ, 408 ರೂಪಾಯಿ, ಕರೆಕ್ಟಾ? ಹಾಗಾದ್ರೆ ನಮಗೆ ಏನು ಕೇಳ್ತಾನ? 100% ಕೇಳ್ತಾನ. 68ರಿಂದ ಡೈರೆಕ್ಟ್ ಹೋಗುತ್ತಾ ನೋಡ್ಬೇಕು, ಹೋದ್ರೆ ಊಹಿಸ್ಬೇಕು, ಇಲ್ಲಾಂದ್ರೆ ಜೋಡಿಲೇ ಊಹಿಸ್ಬೇಕು. 68 ಲಾಸ್ಟಿಗೆ 8 ಬರ್ಬೇಕಪ್ಪ ಅಂದ್ರೆ ಯಾವ ನಂಬರ್ಲೆ ಮಾಡ್ಬೇಕು? ಆರು ಎಂಟ್ಲೆ 48, ನಾಲ್ಕು ಉಳಿತು, ಆರು ಆರ್ಲೆ 36, 408. ಹಾಗಾದ್ರೆ ಜೋಡಿದ್ದು ಮ್ಯಾಲ್ ಬರೀನು 100 ಇಂಟು 408, ಕರೆಕ್ಟಾ? ಹಾಗಾಗಿ ನಾವೇನು ಮಾಡೋಣ್ರಿ? ಡಿವೈಡೆಡ್ ಬೈ 68, 68 ಒಂದ್ಲೆ 68 ಆರ್ಲೆ 408, 6 ಇಂಟು 100 600, ಕರೆಕ್ಟಾ? ಏನು ಕೇಳಿದಪ್ಪ?
ಒಂದು ಬಾಟಲನ್ನು 400 800 ರೂಪಾಯಿಗೆ ಮಾರಾಟ ಮಾಡುವುದರಿಂದ 32% ನಷ್ಟ ಆಗುತ್ತದೆ. ಕೊಂಡ ಬೆಲೆ ಕಂಡು ಹಿಡಿಯಿರಿ. ನಮಗೇನು ಕೇಳ್ಯಾನ? ಕೊಂಡ ಬೆಲೆ ಕೇಳ್ಯಾನ. 650, 700, 720, 600. SSC GD 28/2/2024 ಕೇಳಿದೈತಿ. ಕೊಂಡ ಬೆಲೆ ಯಾವತ್ತು ಏನಿರುತ್ತೆ? 100 ಇರುತ್ತೆ. 32% ನಷ್ಟ ಆಗೈತಂದ್ರ ಇವ ಎಷ್ಟಕ್ಕೆ ಮಾರ್ಯಾನಂತ ಅರ್ಥ? 68%ಕ್ಕೆ ಮಾರ್ಯಾನಂತ ಅರ್ಥ. 68% ಅಂದ್ರೆ 408. ನಮಗೆ ಕೇಳಿದ್ದೇನ್ರಿ? ಕೊಂಡ ಬೆಲೆ ಕೇಳ್ಯಾನ. ಕೊಂಡ ಬೆಲೆ ಯಾವತ್ತು ಏನಿರುತ್ತ? 100% ಇರುತ್ತ. 68ಕ್ಕೆ 408 ಆದ್ರ ಸರ 100%ಕ್ಕೆ ಎಷ್ಟು ಅಂತ ಕೇಳ್ಯಾನ. ಹಾಗಾದ್ರೆ 100 ಇಂಟು 408 ಡಿವೈಡೆಡ್ ಬೈ 68. 68 ಒಂದ್ಲೆ 68 ಆರ್ಲೆ, ಆರು ಒಂದ್ಲೆ ಆರು, ಎರಡು ಸೊನ್ನೆ 600. ಈ ಥರ ಈಜಿ ಇರುತ್ತೆ. ಕೊಂಡ ಬೆಲೆ ಕೇಳ್ಯಾನಂದ್ರೆ 100% ಕೇಳ್ಯಾನಂತ ಅರ್ಥ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. Next next next. Wow, ಒಂದು ವಸ್ತುವನ್ನು 1200ಕ್ಕೆ ಮಾರಾಟ ಮಾಡುವುದರಿಂದ 75% ನಷ್ಟ ಆಗುತ್ತದೆ. ಹಾಗಾದರೆ 35% ಲಾಭ ಬರಲು ಯಾವ ಬೆಲೆಗೆ ಮಾರಬೇಕು? ಈಗ ಒಂದು ಕ್ವಶನ್ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಏನು ಮಾಡೋಣ? ಕ್ವಶನ್ ಅರ್ಥ ಮಾಡ್ಕೊಳ್ಳೋಣ. CP ಯಾವತ್ತು ಎಟ್ಟಿರುತ್ತಾ? 100% ಇರುತ್ತೆ. CP ಯಾವತ್ತು ಎಟ್ಟಿರುತ್ತೆ? 100% ಇರುತ್ತೆ. 25% ನಷ್ಟ ಆಗೈತೆ ಅಂದ್ರೆ 75ಕ್ಕೆ ಮಾರ್ಯಾನಂತ ಅರ್ಥ. ಇದು ಅಂದ್ರೆ ಕರೆಕ್ಟಾ? ಈಗ CP ಎಷ್ಟಿರುತ್ತಾ? 100% ಇರುತ್ತ. 35% ಲಾಭ ಅಂದ್ರೆ ಎಷ್ಟಾಗಬೇಕು? 135ಕ್ಕೆ ಮಾರಬೇಕು. ಹಾಗಾದ್ರೆ 75%ಕ್ಕೆ ಮಾರ್ಯಾನ, ನಮಗೆ 135 ಆಗಬೇಕು. ಹಾಗಾದ್ರೆ ನಾವು ನೋಡೋಣ, 100%ದಾಗ 25% ನಷ್ಟ ಆಗ್ತದಂದ್ರೆ 75ಕ್ಕೆ ಮಾರ್ಯಾನ. 100%ದಾಗ 35% ಲಾಭ ಅಂದ್ರೆ 135ಕ್ಕೆ ಆಗ್ಬೇಕು. ಹಾಗಾದ್ರೆ ನಾವೇನು ಮಾಡೋಣ? ಇದನ್ನು ನೋಡೋಣ ಪ್ರಶ್ನೆ, ಹೌದಾ? ಈಗ ಏನು ಮಾಡೋನು ಗೊತ್ತಾಯ್ತು. 75% ಅಂದ್ರೆ ಸರ 1200 ರೀ. 75% ಅಂದ್ರೆ 1200 ರೀ ಸರ. ಹಾಂ, ಓಕೆ ರೀ ಸರ. 35% ಅಂದ್ರೆ ಕೊಂಡ ಬೆಲೆ 100 ಇರ್ತದೆ ಸರ, 135% ಕೇಳೋಣ. ಅದಕ್ಕೆ ಸೈಡಿಗೆ ತೋರಿಸ್ದೆ ನಿಮ್ಗೆ ಅರ್ಥ ಇಲ್ಲ ಅಂತೇಳಿ. ಈಗ ಜೋಡಿ ಇದ್ದಿದ ಮ್ಯಾಲ ಸಿಂಗಲ್ ಇದ್ದಿದ್ದು ಕೆಳಗ. 135 ಇಂಟು 1200 ಡಿವೈಡೆಡ್ ಬೈ 75. ಈಗ ನಮಗೆ ಯಾವತ್ತು ಮಗಿ ಬರಬೇಕು, ಯಾವ ನಂಬರಿಂದ ಹೋಗ್ತಾವ ಅನ್ನೋದು ಗೊತ್ತಾಗಬೇಕಲ್ಲ. ಹಾಗಾದ್ರೆ 15 ಐದ್ಲೆ 75, 15 ಒಂಬತ್ತಲೆ 135, 5 ಎರಡ್ಲೆ 10, ಎಷ್ಟು ಉಳಿತ್ರಿ? 2 ಉಳಿತು. 5 ನಾಲ್ಕಲೆ 20, 1 0, ಕರೆಕ್ಟಾ? ಎಷ್ಟು? 9 ಇಂಟು 240, 9 ನಾಲ್ಕಲೆ 36, 3 ಉಳಿತು. 9 ಎರಡ್ಲೆ 18, 3 21, 260. ಈ ಥರ ಪ್ರಶ್ನೆಯನ್ನು ಸಾಲ್ವ್ ಮಾಡಬೇಕು. ಒಂದು ವಸ್ತುವನ್ನು 1200ಕ್ಕೆ ಮಾರಾಟ ಮಾಡೋದ್ರಿಂದ 25% ನಷ್ಟ ಆಗುತ್ತದೆ. 35% ಲಾಭ ಬರಲು ಯಾವ ಬೆಲೆಗೆ ಮಾರಾಟ ಮಾಡಬೇಕು? 25% ನಷ್ಟ ಆಯ್ತಂದ್ರೆ 75ಕ್ಕೆ ಮಾರ್ಯಾನ. 75%ಗೆ ಏನ್ರಿ? 1200. 35% ಲಾಭ ಅಂದ್ರೆ 135%ಕ್ಕೆ ಎಷ್ಟು? ಹಾಗಾದ್ರೆ ಜೋಡಿ ಇದ್ದು ಮ್ಯಾಲ 135 into 1200 divided by 75. ಹದಿನೈದಲೇ 75, ಹದಿನೈದು ಒಂಬತ್ತಲೇ 135, ಐದು ಎರಡಲೇ 10, ಎರಡು ಉಳಿತು, ಐದು ನಾಲ್ಕಲೇ 20, ಸೊನ್ನೆ, ಒಂಬತ್ತು ನಾಲ್ಕಲೇ 36, ಮೂರು ಉಳಿತು, ಒಂಬತ್ತು ಎರಡಲೇ 18, 21, ಒಂದು ಸೊನ್ನೆ, 2160. ಎಷ್ಟು ಬಂತ್ರಿ? 2160 ಬಂತು. ನೆಕ್ಸ್ಟ್ ಕ್ವಶನ್, ಒಂದು ವಸ್ತುವನ್ನು 5000ಕ್ಕೆ ಮಾರಾಟ ಮಾಡೋದ್ರಿಂದ 25% ನಷ್ಟ ಅನುಭವಿಸುತ್ತಾನೆ. ಈಗ 25% ನಷ್ಟ ಅನುಭವಿಸ್ತಾನಂದ್ರ ಎಷ್ಟಕ್ಕೆ ಮಾರ್ಯಾನಂತ ಅರ್ಥ? 75% ಮಾರ್ಯಾನಂತ ಅರ್ಥ. ಹಾಗಾದ್ರೆ 75%ಗೆ ಎಷ್ಟು ರೀ? 5000. ಹಾಗಾದ್ರೆ ನಮಗೇನು ಬೇಕಾಗೈತಿ? 75%ಗೆ ಎಷ್ಟು ರೀ? 5000. 25% ನಷ್ಟ ಐತಿ. ಹಾಗಾದ್ರೆ 75% 5000 ಅಂತ ಅರ್ಥ. ಕರೆಕ್ಟಾ? ಸ್ವಲ್ಪ ಹೊಸ ಪ್ಯಾಡದ, ಹಂಗಾಗಿ ಅಕ್ಷರ ಹಿಂದ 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 ಓದ್ತಿರ್ತಾವ. ಹಾಗಾದ್ರೆ ಕೊಂಡ ಬೆಲೆ ಕಂಡುಹಿಡಿ ಅಂದಾನೇನ್ರಿ? 100%. ಎಷ್ಟು ರೀ? 100%. ಹಾಗಾದ್ರೆ ನಮ್ಮ ಸರ್ ಹೇಳಿರು, ಏನು ಹೇಳಿರು? ಜೋಡಿ ಇದ್ದು ಮ್ಯಾಲ ಬರೀಪ, ಸಿಂಗಲ್ ಇದ್ದಿದ್ದು ಪಾಪ ಕೆಳಗೆ ಬರೀ. ಕರೆಕ್ಟಾ? ಹಾಗಾದ್ರೆ ವಸ್ತುವನ್ನು 5000ಕ್ಕೆ ಮಾರ್ಯಾನ. ಹಾಗಾದ್ರೆ 100 ಇಂಟು 5000 ಡಿವೈಡೆಡ್ ಬೈ 75. 25 ಮೂರಲೆ 75, 25 ನಾಲ್ಕಲೆ ಎಷ್ಟು ರೀ? 25 ನಾಲ್ಕಲೆ 100. ಕರೆಕ್ಟಾ? ಹಾಗಾದ್ರೆ ಐದು ನಾಲ್ಕಲೆ 20, ಮೂರು ಸೊನ್ನೆ, ಒಂದು ಎರಡು ಮೂರು ಡಿವೈಡೆಡ್ ಬೈ 3. ಡಿವೈಡೆಡ್ ಬೈ 3 ಅಂದ್ರೆ 3 ಭಾಗ ಮಾಡಬೇಕು. ಹಾಗಾದ್ರೆ 3 ಭಾಗ ಅಂದ್ರೆ ಏನಾಗುತ್ತಾ? ಮೂರಾರ್ಲೆ 18, ಎರಡು ಉಳಿತು. ಮೂರಾರ್ಲೆ 18, ಎರಡು ಉಳಿತು. ಮೂರಾರ್ಲೆ 18, ಎರಡು ಉಳಿತು. ಮೂರಾರ್ಲೆ 18, ಎರಡು ಉಳಿತು. ಒಂದು ಪಾಯಿಂಟ್ ಕೊಟ್ಟೆ, ಮೂರಾರ್ಲೆ ಮೂರಾರ್ಲೆ. ಹಾಗಾದ್ರೆ ಯಾವ್ದು ಆನ್ಸರ್ ರೀ? ಎ ಆನ್ಸರ್ ಕರೆಕ್ಟಾ? ಹಾಗಾದ್ರೆ ನೋಡ್ರಿ, ಒಂದು ವಸ್ತುವಿನ 5000ಕ್ಕೆ ಮಾರೋದ್ರಿಂದ 25% ನಷ್ಟ ಅನುಭವಿಸುತ್ತಾನೆ. ಕೊಂಡ ಬೆಲೆ ಕಂಡುಹಿಡಿಯಿರಿ. SSC GD 28/2/2024 ಹೇಳಿದೆ. 25% ನಷ್ಟ ಅನುಭವಿಸ್ತಾನಪ್ಪ ಅಂತಂದ್ರೆ 75ಕ್ಕೆ ಮಾರ್ಯಾನಂತ ಅರ್ಥ. ಕೊಂಡ ಬೆಲೆ ಅಂದ್ರೆ 100%. 100 ಇಂಟು 5000 ಡಿವೈಡೆಡ್ ಬೈ 75. 25 ಮೂರ್ಲೆ 25 ನಾಲ್ಕಲೆ, ಐದು ನಾಲ್ಕಲೆ 20, ಮೂರು ಸೊನ್ನೆ 20,000 ಆಯಿತು. ಡಿವೈಡೆಡ್ ಬೈ 3. ಮೂರು ಆರ್ಲೆ 18, ಎರಡು ಉಳಿತು. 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 ಪಾಯಿಂಟ್ ಕೊಟ್ಟೆ, ಮೂರು ಆರ್ಲೆ ಮೂರು ಆರ್ಲೆ 6666.66 ಏನೈತ್ರಿ ನಮ್ಮ ಆನ್ಸರ್ ಆಯಿತು. Okay, next question.
ಒಂದು ಮೊಬೈಲನ್ನು 15% ಹೆಚ್ಚಿಸಿ, ಒಂದು ಮೊಬೈಲ್ ಬೆಲೆ 15% ಹೆಚ್ಚಿಸಿಂದ 11,500 ರೂಪಾಯಿ ಬೆಲೆ ಮಾರ್ತಾನೆ. ನಿಜವಾದ ಬೆಲೆ ಕಂಡುಹಿಡಿ. ನಿಜವಾದ ಬೆಲೆ ಮೀನ್ಸ್ ಏನು? ಕೊಂಡ ಬೆಲೆನೇ ಅಂತ ಅರ್ಥ. ಹಾಗಾದ್ರ ನಿಜವಾದ ಬೆಲೆ ಐತಿ ಇಲ್ಲ ಆಪ್ಷನ್ ರೀ ಬೇರೆನೇ ಅದಾವಲ್ಲ. 11% ನೋಡೋಣ, ಆಪ್ಷನ್ ಏನೋ ಕೊಲೆಪ್ಸ್ ಆಗ್ಯಾವಿಲ್ಲ. ಒಂದು ಮೊಬೈಲನ್ನು 15% ಹೆಚ್ಚಿಸೋದ್ರಿಂದ that means 100 ಕೊಂಡ ಬೆಲೆ ಯಾವತ್ತು ನಿಜವಾದ ಬೆಲೆ ಎಷ್ಟಿರುತ್ತೆ? ಯಾವತ್ತು 100% ಇರುತ್ತೆ, ಕರೆಕ್ಟಾ? 100% ಇರುತ್ತೆ. 15% ಹೆಚ್ಚೇನಂದ್ರೆ ಏನ್ರಿ? 115% ಆಗೈತಿ. 115ಕ್ಕೆ 11,500. ಹಾಗಾದ್ರೆ ನಮ್ಮ ನಿಜವಾದ ಬೆಲೆ ಅಂದ್ರೆ 100% ಅಂತ ಅರ್ಥ. ನಿಜವಾದ ಬೆಲೆ ಯಾವತ್ತು 100%. 115 ಒಂದಲೇ 115 2 0. ಹಾಗಾದ್ರೆ ಇಲ್ಲಿ ಎಟ್ಟರಲ್ಲೇ ಮಲ್ಟಿಪ್ಲೈ ಮಾಡ್ಬೇಕ್ರಿ? 100ಲೇ ಮಾಡ್ಬೇಕಾ? ಒಂದೊಂದ್ಲೆ 1 1 2 3 4. ಹಾಗಾದ್ರೆ ನಿಜವಾದ ಬೆಲೆ 10,000. ಆಪ್ಷನ್ ಏನೋ ಟೈಪ್ ಒಳಗೆ ಇದು ಐತಿ, ಆಪ್ಷನ್ ಬಿಟ್ಬಿಡ್ರಿ. ಒಂದು ಮೊಬೈಲನ್ನು 15% ಹೆಚ್ಚಿಸೋದ್ರಿಂದ ಯಾವತ್ತು ಕೊಂಡ ಬೆಲೆ ಏನಿರುತ್ತಾ? 100% ಇರುತ್ತಾ. 15% ಹೆಚ್ಚೇನಂದ್ರೆ 11,500 ಆಯ್ತು. ಹಾಗಾದ್ರೆ 115%ಕ್ಕೆ 11,500. ನಮಗೆ ಕೇಳಿದ್ದು 100%ಕ್ಕೆ ಎಷ್ಟು ಅಂತೇಳಿ. 115 ಒಂದ್ಲೆ 115 2 0 11500 1 ಒಂದ್ಲೆ 1 4 0 10,000 ಬಂತು. ನಮ್ಮ ನಿಜವಾದ ಬೆಲೆ ಏನ್ರಿ? ನಿಜವಾದ ಬೆಲೆ 10,000. ಒಂದು ವಸ್ತುವನ್ನು 2352ಕ್ಕೆ ಮಾರುವುದರಿಂದ 752 ಲಾಭ ಐತಿ. ಹಾಗಾದ್ರೆ ಲಾಭದ ಶೇಕಡಾವಾರು. ಈ ಸದ್ದ ಒಂದು ವಸ್ತು ಏನು ಮಾಡ್ತೀನಿ ರೀ? 2352ಕ್ಕೆ ಮಾರ್ತೀನಿ, ಕರೆಕ್ಟಾ? 2352ಕ್ಕೆ ಮಾರೀನಿ, 752 ಲಾಭ ಆಗೈತಿ. ಇದು ಸೆಲ್ಲಿಂಗ್ ಪ್ರೈಸ್, ಇದು ಪ್ರಾಫಿಟ್. ಹಾಗಾದ್ರೆ ಸೆಲ್ಲಿಂಗ್ ಪ್ರೈಸ್ ಪ್ರಾಫಿಟ್ ತರ ಏನು ಬರುತ್ತೆ? ಕಾಸ್ಟ್ 0 0 0 0 23 7 ಹೋದ್ರ 16. ಹಾಗಾದ್ರ ನಮ್ಮ ಕೊಂಡ ಬೆಲೆ ಎಷ್ಟ್ರಿ? 1600. ಲಾಭ ಎಟ್ಟಾಗೈತಿ ಅದನ್ನು ವಿಚಾರ ಮಾಡ್ಬೇಕಾ? 1600 ಕೊಂಡ ಬೆಲೆ ಯಾವತ್ತು ಏನಿರುತ್ತಾ? 100% ಇರುತ್ತ. 752 ಲಾಭ ಆಗೈತೆ ಅಂತ ಹೇಳತ್ತಾನ. 752ಕ್ಕೆ ಲಾಭ ಅಂದ್ರೆ ಎಷ್ಟು ಪರ್ಸೆಂಟ್ ಅಂತ ಅರ್ಥ. 752 ಇಂಟು ಏನ್ರಿ? 100 ಡಿವೈಡೆಡ್ ಬೈ 1600. ನೋಡ್ರಿ, ಕ್ವಶನ್ ಅರ್ಥ ಮಾಡ್ಕೊಳ್ಳೋನು. 2352ಕ್ಕೆ ಮಾರೀನಿ, 752 ರೂಪಾಯಿ ಲಾಭ ಆಗೈತಿ. ಆದರೆ 752 ರೂಪಾಯಿ ತೆಗಿತೀನಿ, ಏನ್ರಿ? 1600 ಏನು ಬರುತ್ತಾ? ಕೊಂಡ ಬೆಲೆ ಬರುತ್ತಾ. 1600 ಕೊಂಡ ಬೆಲೆ ಅಂದ್ರೆ 100%. ಲಾಭದ ಶೇಕಡ ಕೇಳೋಣ. ಲಾಭ ಎಷ್ಟಾಗೈತಿ? 752. 750ಕ್ಕೆ ಶೇಕಡ ಎಷ್ಟು ಅಂತ ಕೇಳ್ತಾನೆ. 752 ಇಂಟು 100 ಡಿವೈಡೆಡ್ ಬೈ 1600. ಹಾಗಾದ್ರೆ ಇಲ್ಲಿ ಎರಡು ಜೀರೋ ಅದಾವ, ಇಲ್ಲಿ ಎರಡು ಜೀರೋ ಅದಾವ, ಕ್ಯಾನ್ಸಲ್. 16 ಮಗ್ಯಾಗ 16 ಒಂದ್ಲೆ 16 ನಾಲ್ಕಲೆ 64, 1 1 2, 16 ಏಳೆ 112. ಹಾಗಾದ್ರೆ ನಮ್ಮ ಆನ್ಸರ್ ಏನು ಕರೆಕ್ಟ್ ರೀ? ಇಲ್ಲಿ ಸಿ ಐತಿ ನೋಡು, 47% is correct. ನಮಗೆ ಮಗ್ಗಿ ಬರಬೇಕು. ಒಂದು ವಸ್ತುವನ್ನು 2352ಕ್ಕೆ ಮಾರ್ಯಾನ, 752 ಲಾಭ ಆಗೈತಿ. ಹಾಗಾದ್ರೆ ಲಾಭದ ಶೇಕಡ ಎಷ್ಟು? 41%, 42%, 47%, 46%. 1600 100% ಅಂದ್ರೆ 752ಕ್ಕೆ ಎಷ್ಟಂತ. ಸೆಲ್ಲಿಂಗ್ ಪ್ರೈಸ 2352, ಪ್ರಾಫಿಟ 752. 2352ರ 752 ಅಂದ್ರೆ 1600 ರೂಪಾಯಿ ಐತಿ, ಕರೆಕ್ಟಾ? 100 16 1600 100% ಅಂದ್ರೆ 752ಕ್ಕೆ 752 into 100 divided by 1600. 0 0 cancel ಮಾಡೋಣ್ರಿ. 16 ನಾಲ್ಕಲೆ 64, 11 ಉಳಿತಾ, ಈ ಬಾಜು 2 ಐತಿ. 16 ಏಳೆ 112. ಹಾಗಾದ್ರೆ 47% ಏನಾಗುತ್ತಾ? ಶೇಕಡ ಲಾಭ ಆಗುತ್ತಾ? SSC GD ನೋಡ್ರಿ, 29ನೇ ತಾರೀಕು ಕೇಳ್ಯಾನ, 2/2024. ಎಲ್ಲ ಕ್ವಶನ್ಸು ಇದೇ ಥರ ಬರ್ತಾವ. ಬರ್ಕೋರಿ, ನೋಟ್ಸ್ ಮಾಡ್ಕೋರಿ, ಬರೀರಿ. ಇದನ್ನು ಏನು ಮಾಡ್ರಿ, ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋರಿ, ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ಏನೂ ಇಲ್ಲ, ನೀವು ಪಾಸ್ ಆಗಬೇಕು, ಮ್ಯಾಥ್ಸ್ ಸ್ಕೋರ್ ಮಾಡ್ಬೇಕಂದ್ರೆ ಬೇರೆ ಏನೂ ಕೆಲಸ ಇಲ್ಲ ಇಲ್ಲಿ. Practice, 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 practice. ವಸ್ತುವನ್ನು 4600 ರೂಪಾಯಿ ಕೊಂಡು 12% ಮಾರಾಟದಂತೆ 12% ನಷ್ಟದಂತೆ ಮಾರಿದರೆ ಆ ವಸ್ತುವಿನ ಮಾರಿದ ಬೆಲೆ. ಈಗ ಒಂದು ವಸ್ತು ಏನು ಮಾಡ್ಯಾನ್ರಿ, 4600 ರೂಪಾಯಿ ತೊಗೊಂಡನ. That means ಯಾವತ್ತು ಕೊಂಡ ಬೆಲೆ ಅಂದ್ರೆ 100%. 4600 ಏನೈತಿ ಕೊಂಡ ಬೆಲೆ ಐತಿ, 100% ಏನು ಮಾಡ್ಯಾನ್ರಿ ಐತಿ, ಕರೆಕ್ಟಾ? ಹಾಗಾದ್ರೆ 12% ನಷ್ಟದಂತೆ ಅಂತ ಹೇಳ್ತಾನೆ. 100ರಾಗ 12% ನಷ್ಟ ಆಗೈತಿ. ಹಾಗಾದ್ರೆ ಈ ಬೆಲೆ ಎಂಟಕ್ಕೆ ಮಾರ್ಬೇಕ್ರಿ, 88ಕ್ಕೆ ಮಾರ್ಬೇಕು. ಹಾಗಾದ್ರೆ ಮಾರಿದ ಬೆಲೆ 4600 ಅನ್ನೋದೇನ್ರಿ 100%. ನಮಗೆ 88%ಕ್ಕ ಎಷ್ಟು ಅಂತ ಕೇಳ್ಯಾನ. ಹೇಳಿಲ್ಲ, ಎರಡು ಗೆರೆ ಹೊಡಿದು, ಜೋಡಿ ಇದ್ದು ಮ್ಯಾಲ ಬರೀದು, ಸಿಂಗಲ್ ಇದ್ದಿದ್ದು ಕೆಳಗೆ ಬರೀದು. 0 0 ಇಂಟು 88 ಡಿವೈಡೆಡ್ ಬೈ 100. ಈಗ ನಾನು ನಿಮ್ಗೆ ಒಂದು ಟಾಸ್ಕ್ ಕೊಡ್ತೀನಿ. ಇಟ್ಟು ಕರೆಕ್ಟಾ? 4600 ರೂಪಾಯಿ ಕೊಂಡು ಅಂದ್ರೆ ಸಿದು CP 100%, 12% ನಷ್ಟದಂತೆ ಮಾರಿದೆ ಅಂದ್ರೆ 112% ನಷ್ಟ ಆಗೈತೆ ಅಂದ್ರೆ ಒಂದು ಸೆಲ್ಲಿಂಗ್ ಪ್ರೈಸ್ ಏನೈತಿ, ಇದು SP selling price, ಇದು CP, ಇದು ಏನ್ರಿ ಲಾಸ್ ಪರ್ಸೆಂಟೇಜ್. ಹಾಗಾದ್ರೆ 88ಕ್ಕೆ ಎಷ್ಟಂತ? 4600 100% ಆದ್ರೆ 88% ಕೆಟ್ಟ ಕೇಳ್ಯಾನ. ಯಾವ್ದಾರ ಗೆರೆ ಹೊಡಿಬೇಕು, ಜೋಡಿದ್ವಿ ಮೇಲೆ 4600 ಇಂಟು 88 ಡಿವೈಡೆಡ್ ಬೈ 100. 2 0 2 0 ಕ್ಯಾನ್ಸಲ್. ಈಗ 46 ಇಂಟು 88 ಐತಿ. ಇದನ್ನು ನೀವು ಗುಣಾಕಾರ ಮಾಡಿ ಆನ್ಸರ್ ಯಾವ್ದು ಕರೆಕ್ಟ್ ಐತಿ, ಯಾವ ಆಪ್ಷನ್ ಕರೆಕ್ಟ್ ಐತಿ, ಆಪ್ಷನ್ದಾಗ ಕಮೆಂಟ್ ಮಾಡಿರಿ. ಅದು ನನಗೆ ಗೊತ್ತಾಗುತ್ತೆ ಎಷ್ಟು ಹುಡುಗರು ವಿಡಿಯೋ ನೋಡ್ಯಾರ, ಎಷ್ಟು ಮಂದಿ ಓದಾತಾರ, ಎಷ್ಟು ಮಂದಿ ವಿಡಿಯೋ ರೀಚ್ ಆಗೈತಿ. ಇದೇ ಥರ ರೀಚ್ ಆಗಿತ್ತು ಅಂದ್ರೆ ಕ್ಲಾಸ್ ಮಾಡೋನು. ಬೇಡಪ್ಪ ಯಾರೋ ನೋಡಂಗಿಲ್ಲ ಕ್ಲಾಸ್, ಹುಡುಗ್ರಿಗೆ ಇಂಟ್ರೆಸ್ಟ್ ಇಲ್ಲ, ಮತ್ತೇನೈತಿ ಎಲ್ಲರೇ ಕೋಚಿಂಗ್ ಮಾಡಿ ಓದ್ತಿರ್ತಾರ ಅವ್ರ ಪಾಡಿಗೆ, ಯೂಟ್ಯೂಬ್ದಾಗ ಯಾಕೆ ಬರ್ತಾರ ಅಂದ್ರೆ ಏನು ಮಾಡೋನು, ಬಿಟ್ಬಿಡೋನು. ಕರೆಕ್ಟಾ? ಇದು ನಿಮ್ಮ ಟಾಸ್ಕ್. ಇದು ಮುಂದೆ ಕಂಟಿನ್ಯೂ ಕ್ಲಾಸ್ ಬೇಕು ಅಂತಂದ್ರೆ 46 ಇಂಟು 88 ಮಲ್ಟಿಪ್ಲೈ ಮಾಡಿ ನೀವು ಎಲ್ಲಿ ಓದತ್ರಿ, ಏನು ಮಾಡತ್ರಿ, ಯಾವ ಊರ ಕಮೆಂಟ್ ಮಾಡಬೇಕು, ನನಗೆ ಗೊತ್ತಾಗುತ್ತೆ. ಇಲ್ಲಿ ಯೂಟ್ಯೂಬಿಂದಲ್ಲಿ ಕ್ಲಾಸ್ ಮಾಡತ್ತೀನಿ ಅಂದ್ರೆ ನಿಮಗೋಸ್ಕರ ಮಾಡತ್ತೀನಿ, ನಿಮ್ಮ ರೀಚ್ ಆಗೈತಿ ಸರ, ಕರೆಕ್ಟ್ ಐತಿ, ರೆಗ್ಯುಲರ್ ಕ್ಲಾಸ್ ಮಾಡಿರಿ ಅಂತಂದ್ರೆ ಕಮೆಂಟ್ ಮಾಡಿರಿ. ಸರ ಬ್ಯಾಡ್ರಿ ಅಂದ್ರೆ ಬಿಟ್ಬಿಡೋನು, ಏನು ತಲೆ ಕೆಡ್ಸ್ಕೊಬೇಡ್ರಿ. ಓಕೆ, ಇವತ್ತಿನ ಕ್ಲಾಸ್ ಏನು ಮಾಡೋನು, ಕ್ವಶನ್ಸ ಇಲ್ಲಿಗೆ ಎಂಡ್ ಆಯಿತು. ಇವತ್ತಿನ ಕ್ಲಾಸ ಇಲ್ಲಿಗೆ ಬಿಟ್ಬಿಡೋನು. ನೆಕ್ಸ್ಟ್ ಮುಂದಿನ ಪಾರ್ಟಲ್ಲಿ ಏನು ನೋಡೋನು, ನಾವು ಲಾಭ ನಷ್ಟನೇ ತಿಳೋನು, ಎಷ್ಟು ಐತೆ ಅಷ್ಟು ಕ್ವಶನ್ಸು ಸಾಲ್ವ್ ಮಾಡೋನು. ಪ್ರಾಫಿಟ್ ಲಾಸ್ ಮೇಲೆ, ಲಾಭ ನಷ್ಟದ ಮೇಲೆ ಇನ್ನೂ ಹಲವಾರು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋನು. ಯಾಕೆ ಹೇಳತ್ತೀನಂದ್ರೆ ಸುಮಾರು 8-10 ವರ್ಷದ ಅನುಭವ ಐತಿ. ಯೂಟ್ಯೂಬ್ಗೆ ಇವತ್ತು ಬಂದಿರಬೇಕು, ಇವತ್ತು ಬಂದು ಜಾಯ್ನ್ ಆಗಿರ್ಬೇಕು, ಏನಪ್ಪ 2-3 ಕ್ಲಾಸ್ ಹಾಕಿರ್ಬೇಕು ಯೂಟ್ಯೂಬ್ ಒಳಗೆ. ಸುಮಾರು 6ರಿಂದ 8 ವರ್ಷ ಸುಮಾರು ವರ್ಷ ಆಫ್ಲೈನ್ದಾಗ ಕ್ಲಾಸ್ ಮಾಡೀನಿ. ಹೌದಾ? ಆಫ್ಲೈನ್ದಾಗ SSC GDನೇ ಮಾಡ್ಯವು. ಹೌದಾ? SSC GD, ಆರ್ಮಿದು, ಮೆತ್ಸ, ರೀಸ್ನಿಂಗ ಎಲ್ಲ ಕಡೆ ನಾನೇ ಪಾಠ ಮಾಡೀನಿ. ನೀವೇನು ಇವತ್ತು ಕೋಚಿಂಗ್ ಕ್ಲಾಸ್ನ ಕಲಿಯತ್ತಿರಲ್ಲ, ಆ ಎಲ್ಲ ಕೋಚಿಂಗ್ ಕ್ಲಾಸು ನಾ ಪಾಠ ಮಾಡೇ ಬಂದೀನಿ. ಈ ವರ್ಷ ನಮ್ಮ 36, 90 ಹುಡುಗರು ಪಾಸ್ ಆಗ್ಯಾರ, 70 ಹುಡುಗರು ಪಾಸ್ ಆಗ್ಯಾರ ಅಂದ್ರೆ ಸರ್ ಆ ಹಳಿಗೆ ಯಾವ ಸರ್ ಕಲಿಸ್ತೀರಿ ಸರ, ಯಾವ ಸರ್ ಇದ್ದೀರ ಅಂತ ಕೇಳ್ರಿ. ನೀವು ಯಾವ ಯಾವ ಕೋಚಿಂಗ್ನ ಕಲಿಯತ್ತೀರಿ, ಎಲ್ಲ ಕೋಚಿಂಗು ಒಳ್ಳೇದೇ ಇರುತ್ತೆ, ಎಲ್ಲ ಕೋಚಿಂಗ್ ನಿಮಗೆ ಜಾಬ್ ಮಾಡೋ ಸಂಬಂಧ ಇರುತ್ತೆ. ಬಟ್ ನನ್ನ ಅನುಭವದ ಪ್ರಕಾರ ನಾನು ನಿಮ್ಗೆ ಎಲ್ಲ ಕಡೆ ಇದು ಹೇಳತ್ತೀನಿ, 100% ರಿಸಲ್ಟ್ ಬೇಕು ಅಂತಂದ್ರೆ ನೀವು ಎಫರ್ಟ್ 100% ನಿಮ್ಮ ಎಫರ್ಟ್ ಇರಬೇಕು, ನಿಮ್ಮ ಎಫರ್ಟ್ ಇರಬೇಕು. ಹೌದಾ? ನನ್ನ ಅನುಭವ ಪ್ರಕಾರ ನಿಮ್ಮ ಎಫರ್ಟ್ ಇಲ್ಲ ಅಂದ್ರೆ ಏನೂ ಆಗಲ್ಲ. ನಾನೊಬ್ಬ ನಿಮ್ಗೆ ಏನು ಹೇಳವ ಅಂದ್ರೆ ದಾರಿ ತೋರ್ಸವ, ಅಲ್ಲಿ ದಾರಿ ಐತಿ ಹೋಗಂತೇಳಿ ಹೋಗಿ ಮುಟ್ಟೋರು ನೀವಾಗಿರೋ ಹೊರತು ನಾನಾಗಿರಂಗಿಲ್ಲ. ಯಾವುದೇ ಕೋಚಿಂಗ್ ಕ್ಲಾಸಲ್ಲಿ, ಯಾವುದೇ ಯೂಟ್ಯೂಬ್ ಕ್ಲಾಸಲ್ಲಿ ದಾರಿ ತೋರಿಸೋ ಕೆಲಸ ಅಷ್ಟೇ ಇರುತ್ತಾ, ದಾರಿ ಹುಡ್ಕೊಂಡು ಹೋಗಿ ಮುಟ್ಟೋ ಕೆಲಸ ನಿಮ್ದಾಗಿರತ್ತ. ಹೌದಾ? ಹಾಗಾಗಿ ಸುಮ್ಮನೆ 2 ತಿಂಗಳ ಟೈಮ್ ವೇಸ್ಟ್ ಮಾಡಬೇಡ್ರಿ, 4 ತಿಂಗಳು ವೇಸ್ಟ್ ಮಾಡಬೇಡ್ರಿ. SSC GD ಜನವರಿ 25 ಎಕ್ಸಾಮ್ ಅದಾವಂದ್ರೆ ಎಫರ್ಟ್ ಹಾಕ್ರಿ, ಪ್ರಾಕ್ಟೀಸ್ ಮಾಡಿರಿ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್. ಏನಿಲ್ಲ, ಒಂದೇ ದಿನಕ್ಕೆ ಏನೂ ತಿಳಿಯಂಗಿಲ್ಲ, ದಿನ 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 ಕಲ್ತ್ರೆ ತಿಳಿಯುತ್ತ. ಹೌದಾ? ಹಾಗಾಗಿ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕ್ಲಾಸ್ ಸ್ಕಿಪ್ ಮಾಡಿ ಓಡಿಸ್ಬೇಡ್ರಿ. ಒಂದೊಂದು ಪಾಯಿಂಟು ಇಂಪಾರ್ಟೆಂಟ್ ಆಗಿರುತ್ತಾ. ನೀವು ಯಾವುದೇ ಕ್ಲಾಸಸ್ ಬೇಕಂದ್ರು ಆಫ್ಲೈನ್ ಬೇಕಂದ್ರು ಆಫ್ಲೈನ್ ಅದಾವ. ಹೌದಾ? ವಿಜಯಪುರ ಒಳಗೆ SNEHAJIVI ACADEMY Vijayapura ಅಂತ ಐತಿ, ಅಲ್ಲಿ ಆಫ್ಲೈನ್ ಕ್ಲಾಸ್ ಚೆನ್ನಾಗಿ ನಡೀತಾ ಇದಾವ. ನಿಮ್ಗೆ ಏನಾರ ಆಫ್ಲೈನ್ ಕ್ಲಾಸ್ ಬೇಕಾದ್ರೆ ಅಲ್ಲಿ ಬಂದು ಜಾಯಿನ್ ಆಗ್ರಿ, ನಾನು ಅಲ್ಲೇ ಬಂದು ಪಾಠ ಮಾಡ್ತಿರ್ತೀನಿ. ಹೌದಾ? ನಿಮ್ಗೆ ಆನ್ಲೈನ್ ಬೇಕು ಸರ್, ಆಫ್ಲೈನ್ ಇಲ್ಲ, ಲೈಬ್ರರಿ ಒಳಗೆ ಕೂತು ಓದ್ತೀರಂದ್ರೆ ಇಷ್ಟೇ ಯೂಟ್ಯೂಬ್ ಕ್ಲಾಸ್ ನೋಡ್ರಿ, ಇಷ್ಟು ನೋಡಿದ್ರೆ ಸಾಕು ನೀವು SSC GDಗೆ. ಒಂದು ವೇಳೆ ಒಮ್ಮೆ ಕೋಚಿಂಗ್ ಹೋಗಿರ್ಲಿಲ್ಲ ಅಂದ್ರೆ ಬರ್ರಿ. ಹೌದಾ? ಈಗ ಏನೈತಿ, ಆರಾಮ್ ಇನ್ಸ್ಟಾ ನೋಡೋದೈತಿ, ದಡ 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 ಕೋಚಿಂಗ್ ಓಡ್ ಹೋಗೋದೈತಿ. ಓಡ್ ಹೋಗೋಣ 2 ತಿಂಗಳು ಏನು ಓದ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮತ್ತು ಮುಂದಿನ ವರ್ಷ ಬಂದು ನಮಗೆ ಹೇಳ್ತಿರ್ತೀರಿ, ಸರ ಅಲ್ಲಿ ಹೋಗಿದ್ದರಿ 70 ಐತ್ರಿ, ಈ ಸಾರಿ ಇಲ್ಲಿ ಬಂದೀನಿ ರೀ, ನೀವು ಅಲ್ಲಿದ್ರಿ ಇಲ್ಲಿದ್ರಿ, ಇಂಥವೇನು ಮಾಡ್ಬೇಕಲ್ರಿ. ಸ್ಟೂಡೆಂಟ್ ಬರ್ತಿರ್ತಾರ ಹೋಗ್ತಿರ್ತಾರ ಬರ್ತಿರ್ತಾರ ಹೋಗ್ತಿರ್ತಾರ. ಎಷ್ಟು ಜನ ಸೆಲೆಕ್ಷನ್ ಆಗ್ಯಾರ, ಎಷ್ಟು ಜನ ಸೆಲೆಕ್ಷನ್ ಆಗ್ತಾರ, ಅವಾಗ ಯಾವ ಸರ್ ಕಲಿಸಿದ್ರು, ಯಾವ ಸರ್ ಇದ್ರು, ಯಾವಾಗ ಎಷ್ಟು ರಿಸಲ್ಟ್ ಆಯಿತು, ಅದು ಭಾಳ ಇಂಪಾರ್ಟೆಂಟ್. ಕಲ್ಸಿರಿ ರಿಸಲ್ಟ್ ಆಗೈತಿ ಐತಿ ಅಂದ್ರೆ ಯಾರಿದ್ರು ಅನ್ನೋದು ಇಂಪಾರ್ಟೆಂಟ್.
ಅದಕ್ಕೆ ಹೇಳತ್ತೀನಿ, ಒಂದು ಒಳ್ಳೆಯ ಅವಕಾಶ ಐತಿ, ಅಪಾರ್ಚುನಿಟಿ ಐತಿ. ನಿಮಗೇನಿಲ್ಲ, ಎಷ್ಟು ಪೋಸ್ಟ್ ಬೇಕಪ್ಪ ನನಗೆ? ಒಂದು ಪೋಸ್ಟ್ ಬೇಕಾಗೈತಿ. ಅವ 1000 ಕರ್ದಾನೋ 39,000 ಕರ್ದಾನೋ, ಅದನ್ನು ತೊಗೊಂಡು ನಾ ಏನು ಮಾಡಲಿ? ಒಂದು ಪೋಸ್ಟ್ ಬೇಕಾಗೈತಿ, ಒಂದು ಪೋಸ್ಟ್ ಸಂಬಂಧ ಹೋರಾಡ್ರಿ, ಹಗಲ ರಾತ್ರಿ ಓದ್ರಿ, 4 ತಿಂಗಳು ಕಷ್ಟಪಡ್ರಿ, 40 ವರ್ಷ ಸುಖವಾಗಿರ್ತೀರಿ. ಇದು ಒಂದೇ ಹೇಳ್ತೀನಿ. ಇವತ್ತಿನ ಕ್ಲಾಸ್ ಇಲ್ಲಿಗೆ ಮಾಡೋನು, ನಾಳಿನ ಕ್ಲಾಸ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಿರ್ತೀನಿ. ಇದೇ ಥರ ವಿಡಿಯೋ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ. Take care, good night.